ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮಲ್ಲಿ ಅನೇಕ ನೋವುಗಳು ಮತ್ತು ಜೀರ್ಣಶಕ್ತಿ ಸರಿಯಾಗಾಗಲ್ಲ, ಮತ್ತು ಅದರಿಂದ ಅನೇಕ ಜ್ವರಗಳು, ಅದರಿಂದ ನೆಗಡಿ, ಕೆಮ್ಮಲು ಇತ್ಯಾದಿಗಳೆಲ್ಲ ಬರ್ತವೆ. ಕಾರಣ ನಮ್ಮಲ್ಲಿ ನಾವು ನಮ್ಮಲ್ಲಿರುವಂತಹ ಅನೇಕ ವಸ್ತುಗಳನ್ನು ಉಪಯೋಗಿಸ್ದೇನೆ ನಾವೇನು ಮಾಡ್ತಾಯಿದ್ದೀವಿ, ರೆಡಿಮೇಡಿಗೆ ಹೋಗ್ಬಿಡ್ತಾಯಿದ್ದೀವಿ. ರೆಡಿಮೇಡ್ ಎಲ್ಲ ರೆಡಿಮೇಡೇ. ರೆಡಿಮೇಡಿಗೆ ಹೋಗಿ ಆ ರೆಡಿಮೇಡನ್ನು ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ. ಪ್ರಕೃತಿ ಎಲ್ಲನೂ ಕೊಟ್ಟಿದೆ ನಮಗೆ, ಆದರೆ ಅದನ್ನು ನಾವು ಉಪಯೋಗಿಸ್ಕೋಬೇಕಷ್ಟೆ. ಆ್ಯಂಟಿ ಆಕ್ಸಿಡೆಂಟ್ ಅಂತಾರೆ, ಪೇಯ್ನ್ ಕಿಲ್ಲರ್ ಅಂದರೆ ಈ ಅಜ್ವಾನ, ಓಮ್ ಅಥವಾ ಅಜ್ವಾನ ಈ ಪುಡಿಯನ್ನು ಒಂದು 6 ಗ್ರಾಮ್ ಎತ್ಕೊಂಡು ಒಂದು 2 ಗ್ರಾಮನ್ನು ಸೈಂಧವ ಲವಣ, ಸೈಂಧವ ಲವಣ ಇದು ಅನೇಕ ಸರ್ತಿ ತೋರಿಸಿದ್ದೀನಿ. ಸೈಂಧವ ಲವಣ ಇದು ಉಪ್ಪಲ್ಲ, ಮಾಮೂಲಿ ಉಪ್ಪಲ್ಲ, ಸೈಂಧವ ಲವಣ. ಈ ಸೈಂಧವ ಲವಣ ಮಿಕ್ಸ್ ಮಾಡಿಕೊಂಡು ಬೆಳಗಿನ ಜಾವ ಸೇವನೆ ಮಾಡ್ತಾ ಬಂದರೆ ಈ ಮೈಕಾಲು ನೋವು, ಒಳಗಡೆ ಇರುವಂತಹ ಅವಯವಗಳ ನೋವು ಇದನ್ನು ತೆಗಿತಾರೆ. ಅದೇ ಇನ್ನೂ ಸ್ವಲ್ಪ ಎಫೆಕ್ಟ್ ಆಗಬೇಕಂದ್ರೆ ಈ ಅದೇನೋ ಮಧುಮೇಹ ಇದೆ, ನಾವು ಸಕ್ಕರೆ ತಿನ್ನಬಾರ್ದು, ಬೆಲ್ಲ ತಿನ್ನಬಾರ್ದು ಅಂತ ಸಮಯದಲ್ಲಿ ಇದನ್ನು ಸೈಂಧವ ಉಪಯೋಗಿಸಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಬೇಗ ಸ್ವಲ್ಪ ಬೇಗ ರಿಯಾಕ್ಟ್ ಆಗಬೇಕಂದ್ರೆ, ಅಂದರೆ ಬೇಗ ಆ ನೋವು ಗಿಲೆಗಳೆಲ್ಲ ಹೋಗಬೇಕು ಅಂದರೆ ಜೇನುತುಪ್ಪ ಇದೊಂದು ಗ್ರಾಮು, ಅಜ್ವಾನ ಅಂದರೆ ಓಂಕಾಲು ಪುಡಿ ಚೂರ್ಣ ತಕ್ಕಂತೆ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ನಮ್ಮ ಒಂದು ಲಿವರು ಆಕ್ಟಿವೇಟ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಆಕ್ಟಿವೇಟ್ ಆಗುತ್ತೆ, ಮತ್ತು ಜೀರ್ಣಕ್ರಿಯೆ ಇದೆಲ್ಲ ಚೆನ್ನಾಗಿದಾಗುತ್ತೆ. ಅನೇಕ ರೀತಿಯ ಜ್ವರಗಳು, ಕೆಮ್ಮು ಇವೆಲ್ಲ ಹೋಗಲಾಡಿಸುತ್ತೆ. ಅಷ್ಟು ಶಕ್ತಿ ಈ ಓಮ್ ಕಾಲ್ಗಿದೆ. ಅಂದರೆ that means ಅಜ್ವಾನ ಚೂರ್ಣಕ್ಕಿದೆ. ಆ ಚೂರ್ಣ ಮತ್ತು ಸೈಂಧವ ಲವಣ. ಈ ಸೈಂಧವ ಲವಣ ನಾವು BP ಪೇಷಂಟ್ಗೂ ರೆಕಮೆಂಡ್ ಮಾಡ್ತೀವಿ, ಸೈಂಧವ ಲವಣ ಯೂಸ್ ಮಾಡಿ ಏನಾಗಲ್ಲ ಅಂತ. ನಾವೆಲ್ಲರೂ ಅದನ್ನು ಉಪಯೋಗಿಸ್ಕೊತಾ ಇದ್ದೀವಿ. ಸಾರಿಗೆ ಪ್ರತಿಯೊಂದು ಅಡುಗೆಗೆಲ್ಲ ಇದನ್ನು ಉಪಯೋಗಿಸ್ಕೊಂಡು ಇದು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.